ತಾವು ಬನ್ನಿ, ತಾವು ಬನ್ನಿ.
ಒಮ್ಮೆ ಹೇಳಿ, ಒಮ್ಮೆ ಹೇಳಿ, ಯಾರಾದ್ರೂ ಹೇಳಿ, ನನ್ನ ನನ್ನ ಮಗು ಹೋಗುತ್ತದೆ, ತಡೀರಿ ತಡೀರಿ.
ಅಮ್ಮ ಅಮ್ಮ, ಹೋಗಿ ಹೋಗಿ ಬರ್ತಾರೆ, ಹೋಗಿ ಬರ್ತಾರೆ. ಸೀತಾ, ನೀನು ಬಾ, ನೀನಿಲ್ಲಿ ಬಾ.
ಅಯ್ಯೋ ಅಯ್ಯೋ
ಲಕ್ಷ್ಮಣ, ಅಪ್ಪನಿಗೆ ವಂದಿಸು.
ರಂಗನಾಥ,
ಪಿತೃವಚನ ಪರಿಪಾಲನೆಗಾಗಿ
ರಂಗನಾಥ ರಂಗನಾಥ,
ಅಮ್ಮ, ಮೂವರು ಕೂಡ ವನವಾಸಿಗಳಾಗುವಾಗ ವಿಗ್ರಹ ವಿದೂರಗಳು ಬಾರದಂತೆ ಹರಸಿ ಕಳುಹಿಕೊಡಬೇಕು.
ರಾಮ, ಹ ಹೋಗಪ್ಪ ಹೋಗು.
ಪುರದ ಪುಣ್ಯವೇ ಹೊರಟು ನಿಂತಿದೆ. ಯಾರಾದ್ರೂ ತಡೀರಿ ತಡೀರಿ ತಡೀರಿ.
ಭರತ ಬರ್ತಾರಮ್ಮ, ಭರತ ಬರ್ತಾರೆ. ಹೋಗಿ ಬರ ಬಾ ಲಕ್ಷ್ಮಣ, ಹೊರಡು ಹೊರಡು.
ಅಯ್ಯೋ ರಾಮ ರಾಮ,
ಸ್ವಲ್ಪ ನಿಲ್ಲ
ಅಡವಿಗೆ ವಸನವೇಕೆ, ಅಡವಿಗೆ ವಸನವೇಕೆ, ಬಂಗಾರ ಕೆಡುಕೀಯಬಹುದು ಜೋಕೆ. ಉಡುತಲಿ ನಾರು ಮಡಿಯ ಹೋಗಿರಿ ಉಡನದೇನು ನುಡಿಯ.
ರಾಮ, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲಪ್ಪ.
ಅವ್ರು ಹೇಳಿದಂತೆಯೇ ಹೊರಟು ನಿಂತೆ, ಮತ್ತ್ಯಾಕೆ ಏನೋ ಹೇಳುವುದಕ್ಕುಂಟು, ಕೇಳ್ತೇನಮ್ಮ, ಕೇಳ್ತೇನೆ.
ಹೋಗುದು ಬೇಡ ಅಂತ ಮಗ ಅವಳು ಹೇಳ್ತಾಳ, ಹೋಗುದು ಬೇಡ ಅಂತೆ.
ರಾಜಪೋಷಾಕು ಇಂಥ ವಸನ
ಓ, ಅದು ಯೌವರಾಜಾಭಿಷೇಚನಕ್ಕೆ ಅಂತ ಸಿದ್ಧನಾದದ್ದು.
ನೋಡು ನೋಡು ನೋಡು, ಇದನ್ನೆಲ್ಲ ನೀ ತೊಟ್ಟುಕೊಂಡು ಧರಿಸಿಕೊಂಡು ನೀನು ಕಾಡಿಗೆ ಹೋದ್ರೆ ನೀನು ಕಷ್ಟ ಆಗುದಿಲ್ವೇನೋ?
ಅಮ್ಮ,
ಅದಕ್ಕೆ ಅಂತ ಕಾಣ್ತದೆ ಇವಳು ಕಳಚಿಟ್ಟದ್ದು.
ವನವಾಸಿ ಆಗುತ್ತೇನೆ ಅಂತ ರಾಮ ಒಮ್ಮೆ ಆಡಿದ ಮೇಲೆ ಮತ್ತೆ ಅದಕ್ಕೆ ಪ್ರತಿವಚನ ಆಡುವುದಿಲ್ಲವಮ್ಮ. ರಾಮೋ ದ್ವಿರ್ನಾಭಿಭಾಷಣೆ, ಎರಡು ಮಾತಿಲ್ಲ. ಸರ್ವಸಂಗ ಪರಿತ್ಯಾಗ ಮಾಡಬೇಕು ಅಂತ ಸಂಸಾರ ಮಧ್ಯದಿಂದ ಒಬ್ಬ ಸಂಕಲ್ಪಿಸಿ ಸನ್ಯಾಸ ಸ್ವೀಕರಿಸುವುದಕ್ಕೆ ಹೊರಟ ಮೇಲೆ ಹೇಗೆ ಐಹಿಕವಾದ ಸುಖಭೋಗಗಳತ್ತ ಕಡೆಗಣ್ಣ ನೋಟದಿಂದಲೂ ನೋಡುವುದಿಲ್ಲವೋ ನನ್ನನ್ನು ಹಾಗೆಯೇ ತಿಳಿ.
ಹ್ಮ್
ಒಬ್ಬ ಋಷಿ ಕಾಡಿಗೆ ಹೊರಟಂತೆ, ಆದರೆ ಕಳಚಿದ್ರೆ ಉಡುವುದಕ್ಕೇನಾದರೂ ಬೇಕಲ್ಲಮ್ಮ.
ಅಯ್ಯೋ, ಅದಕ್ಕೆ ವ್ಯವಸ್ಥೆ ಇದೆಯಪ್ಪ, ಅದಕ್ಕೇನೀಗ ಅದಕ್ಕೆಲ್ಲ ಉಂಟಾಯ್ತಾ? ನಿನಗೆ
ಅದನ್ನಾದ್ರೂ ಒಂದು ಮೆಲ್ಲ
ಲಕ್ಷ್ಮಣ, ಅದನ್ನೇ ಹೊದ್ದುಕೋ. ರಾಜವೈಭವದ ಈ ವಸನಗಳನ್ನು ಆಭರಣಗಳನ್ನು ಕಳಚಿ ಹೊರಡುವ.
ಹೌದು ಹೌದು.
ಹೀಗೆ ಹೀಗೆ ಹೀಗೆ.
ಓಹೋ ಓಹೋ, ಮಹಾರಾಣಿ ಸ್ವಲ್ಪ ನಿಲ್ಲೆ. ಏನ್ ನೀನೇನು ಮಹಾರಾಣಿ ಆಗ್ಲಿಲ್ಲ ಆಯ್ತಾ? ಓ, ಇಷ್ಟೊಂದು ಆಭರಣ ಪಟ್ಟು ಸೀರೆ ಉಟ್ಕೊಂಡು ಹೊಟ್ಟೆದೆಲ್ಲ ಗಂಡನ ಹಿಂದೆ. ಏ, ಕಳ್ಸದಲ್ಲ ಕಳ್ಸೆ.
ಮಾನವೀಯದ ಬರೆದ ಬಾನಿಲಿ ಏನಾದರೂ ಪ್ರತಿಗೆಡುತ್ತಲೇ ಬರೆಯ ಕೋಣಿ ಬಜ ತಸ್ಕರ ಹಂಗಿ ಬಹಿನ ಪಶುವೇ.
ಸೀತಾದೇವಿ, ಏನು ಅವಿವೇಕತನ! ಸಾಕೇತದ ಅರಮನೆಯಲ್ಲಿ ಅನಾಚಾರವೇ! ಇದನ್ನೆಲ್ಲ ಕಂಡು ಒಬ್ಬಾತ ಸುಮ್ಮನಿದ್ದಾನೆ ಎಂಬಾಗ ಸಮ್ಮತಿಸಿದ್ದಾನೆ ಎಂಬ ಹಾಗೆ ಭಾವಿಸಿಕೊಂಡೆಯ? ಯಾರ ಆಭರಣವನ್ನು ಕಳಚುವುದಕ್ಕೆ ಮನ ಮಾಡಿದೆ ನೀನು? ಜನಕನಂದನೆ ಎಂಬುದಾಗಿ ಭಾವಿಸಿಕೊಂಡೆಯ? ಭೂಮಿಯಿಂದ ಉದಿಸಿ ಬಂದವಳು, ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಳು. ದೇವಿಯ ಮೂರ್ತಿಯಿಂದ ಯಾರಾದರೂ ಆಭರಣವನ್ನು ಕಳಚುವುದಕ್ಕೆ ಮನ ಮಾಡ್ತಾರೆ? ನಾನೀಗ ಮನ ಮಾಡಿ ಸೀತೆಯೇ ಸಾಕೇತಕ್ಕೆ ಸಾಮ್ರಾಜ್ಞಿ ಅನ್ನೋ ಹಾಗೆ ಘೋಷಿಸಿದ್ರೆ ತಡೆಯುವುದಕ್ಕೆ
ಹೇಳಿ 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 ಬನ್ನಿ.
ಏಯ್, ಒಳ್ಳೆದಾಯ್ತು.
ಸಾಧ್ಯ ಉಂಟಾ ನಿನಗೆ?
ಗುರುಗಳೇ, ಶಾಂತರಾಗಿ ಶಾಂತರಾಗಿ.
ನಿನಗೆ ಕಲ್ಲು ಬಿಡಬೇಕು, ನಿನಗೆ ನಿನಗೆ ಶಾಪ ಸಿಗಬೇಕು ನಿನಗೆ.
ಪರಮಶಾಂತ ಮೂರ್ತಿಗಳಾದ ತಾವು ಆಕ್ರೋಶದ ರುದ್ರಮೂರ್ತಿಯಾಗಿ ಪರಿವರ್ತಿತರಾದದ್ದು ನಮ್ಮ ಮೇಲಿನ ಅತಿಶಯವಾದ ಪ್ರೀತಿಯಿಂದ ಅಂತ ಬಲ್ಲೆ.
ನೋಡು, ನಿನಗಾಗಿ ಕ್ಷಮೆ ಕೇಳ್ತಾರೆ ನೋಡು, ಎಷ್ಟು ಒಳ್ಳೆ.
ಆದರೆ ಅಂತಹ ಅನುಚಿತ ಕರ್ಮಕ್ಕೆ ಆಸಕ್ತರಾಗಕೂಡದು. ಅದನ್ನು ಸರಿಪಡಿಸೋಣ, ಸರಿಪಡಿಸೋಣ.
ನೋಡು ನೋಡು.
ಅಮ್ಮ, ನಮಗಾದರೂ ಒಂದು ತುಂಡುಡುಗೆಯನ್ನು ಕೊಟ್ಟಿದ್ದಿ ಕಾಷಾಯ ಅಂಬ.
ರಾಮ,
ಅವಳ ಅದೆಲ್ಲವನ್ನು ಕಳಚಿದ್ರೆ ಉಡುವುದಕ್ಕೇನುಂಟಮ್ಮ?
ಅಯ್ಯೋ, ಅದಕ್ಕೆ ವ್ಯವಸ್ಥೆ ಇದೆಯಪ್ಪ, ಅದಕ್ಕೇನೀಗ
ಆಹಾ.
ಆಯ್ತಾ?
ಅತ್ತೆ, ಜನಕ ಮಹಾರಾಜನ ಪಾಲಿತ ಪುತ್ರಿಯಾಗಿ ಬೆಳೆದವಳು ನಾನು. ಇಲ್ಲಿಯವರೆಗೆ ಪಟ್ಟೆ ಪೀತಾಂಬರ ಹೊನ್ನಾಭರಣಗಳನ್ನು ನನಗೆ ತೊಡಿಸಿ ನನ್ನನ್ನು ಶೃಂಗರಿಸಿ ಆ ಚಂದವನ್ನೇ ನೋಡುತ್ತಾ ಆನಂದವನ್ನ ಪಡುತ್ತಾ ಇದ್ದರು. ಆದರೆ ಈ ಹೊತ್ತಿಗೆ ಈ ನಾರುಮಡಿಯನ್ನು ಉಡುವುದಕ್ಕೆ ಕೊಟ್ಟಿದ್ದೀರಾ. ಆದರೆ ಇದನ್ನು ಹೇಗೆ ಉಡುವುದು?
ಅಯ್ಯಯ್ಯಪ್ಪ, ಮದ್ವೆ ಆದವಳು ಅವಳಿಗೆ ಸೀರೆ ಉಡ್ಲಿಕ್ಕೆ ಬರೋದಿಲ್ವಾ?
ನಿನಗೆ ಪ್ರಾರಂಭದಲ್ಲಿ ಬರ್ತಿತ್ತ?
ಅತ್ತೆ, ಅನ್ಯತಾ ಭಾವಿಸಬಾರದು. ಮನಸ್ಸಿಲ್ಲದೆ ಆಡಿದ್ದಲ್ಲ, ಉಡುವುದಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದು.
ಬರೋದಿಲ್ವಾ?
ಅಯ್ಯೋ
ಸರಿಪಡಿಸೋಣ.
ರಾಮ ರಾಮ
ಸೀತಾ, ಬದುಕಲ್ಲಿ ಎಲ್ಲವನ್ನೂ ಕಲೀತಾ ಹೋಗಬೇಕಾಗ್ತದೆ.
ರಾಮ
ಇಪ್ಪತ್ತ ನಾಲ್ಕು ಮೊಳದ ಪಟ್ಟೆ ಸೀರೆ ಮಾತ್ರ ಅಲ್ಲ, ಆರು ಮೊಳದ ತುಂಡುಡುಗೆ ಈ ಕಾಷಾಯವನ್ನು ಉಡುವ ಕ್ರಮನ ಕಲಿತು
ರಾಮ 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 ರಾಮ
ಹೀಗೆ ಹೋಗಿ ಚಿಂತಿಸಿದೆ. ಅಮ್ಮ, ಉಪಕರಿಸಿದ್ದೀರಿ. ಅಪ್ಪ ಭರತ ಬರ್ತಾನೆ, ಕ್ಷೇಮವಾಗಿ ಹೋಗಿ ಬನ್ನಿ. ಗುರುಗಳೇ, ಹೊರಟ್ವಿ.
ರಾಮ
ಅಪ್ಪ ನೀನಿಲ್ಲ.
ಚಲ್ದಿ ರಾಮನ ಭರತ ತಲ್ಲಯ ಮಂದಿರದಿ ಮಲಗಿರಲು ಇಲ್ದೆ ಕಾಣದ ದುಷ್ಟ ಕನಸು ಕನಸಿನ ಹಂದರಕ್ಕೆ ಭಯಗೊಳ್ಳುತ್ತಾನ. ಕಂಡು ಕಂಡ ಸ್ವಪ್ನ ಕಣ್ಣು ಕಂಡ ಸ್ವಪ್ನ ಮಾಲೆ ಎನ್ನ ಮನಕ್ಕೆ ದುಗುಡಲೀಲೆ, ಮನಕ್ಕೆ ದುಗುಡ ದುಗುಡಲೀಲೆ. ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆ, ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆ, ಖಿಣ್ಣಿಗಾಯ್ತು ಶ್ವೇತಶಾಲೆ, ಖಿಣ್ಣಿಗಾಯ್ತು ಶ್ವೇತ ಶಾಲೆಗೆ. ಮೊದಲು ಸ್ವರ್ಗ ಕಂಡ ಜನಕ, ಮೊದಲು ಸ್ವರ್ಗ ಕಂಡ ಜನಕ, ಕದವ ತೆರೆದು ಪೊಕ್ಕ ಆತ, ಕದವ ತೆರೆದು ಪೊಕ್ಕ ನಾಕ, ಪದುಮ ಮಿತ್ರ ಅಸ್ತಮಾನ ಮದನ ವೈರಿ ಮಸಣಯಾನ ಮಸಣಯಾನ ಮಸಣಯಾನ. ಅರುಣ ಕುಸುಮ ಧರಿಸು ತೋರುವ ಭರದಿ ಕತ್ತಿಯೇರಿ ಸಾರ್ಥ, ಅರುಣ ಕುಸುಮ ಧರಿಸು ತೋರುವ ಭರದಿ ಕತ್ತೆಯೇರಿ ಸಾರ್ಥ, ತರುವು ಚೂತ ಒರಗಿ ತೊಂದು ಕರಿಮಣಿಯಲಿ ಶೋಕ ಬಿಂದು, ತರುವು ಚೂತ ಒರಗಿ ತೋದು ಕರಿಮಣಿಯಲಿ ಶೋಕ ಬಿಂದು, ಕಣ್ಣು ಕಂಡ ಸ್ವಪ್ನ ಸ್ವಪ್ನ ಸ್ವಪ್ನ. ಆ ಸ್ವಪ್ನ ಆ.
ಕೋಪ ಕೋಸಲದ ಅರಮನೆಯಲ್ಲಿ ನನ್ನ ಅಂತಃಪುರದಲ್ಲಿ ಹಾಯಾಗಿ ಪವಡಿಸಿದ್ದವ ಈ ಭರತ. ನಿದ್ರಾ ವನಿತೆಯ ಸೆರಗಿನಲ್ಲಿ ನಾ ಬಂದಿಯಾಗಿರುವಂತಹ ಸಂದರ್ಭ ಪಕ್ಕನೆ ಎಚ್ಚರ. ಮಲಗಿದ ಮಂಚದಿಂದ ದಪ್ಪನೆ ಕೆಳಗೆ ಬಿದ್ದೆ. ಕಾರಣ ಬಿದ್ದಂತಹ ಕನಸು. ಹಾಗಿದ್ರೆ ನಾನು ಇದು ಪ್ರಥಮವೇ ಕನಸು ಕಾಣುವುದು. ಎಂತೆಂತಹ ಕನಸನ್ನೆಲ್ಲ ಕಂಡವ ಈ ಭರತ. ಆದರೆ ಇಂದಿನ ಕನಸನ್ನು ಎಣಿಸುವಾಗ ಅಪ್ಪ ಯಾಕೆ ಹೀಗೆ ಏನೋ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಆವರಿಸ್ತಾ ಇದೆ.